ಈಗ ರಾಯಲ್ ಕಾರ್ಸ್ ಹುಣಸೂರಲ್ಲಿ ಇದ್ದೀನಿ. Nano, Zen, I twenty, Eon, Tavera. Tavera ನೋಡಿ ಗೈಸ್, ಫುಲ್ ಜಿನ್ನಿಯನ್ ನಿಂತಿದೆ ಟವೇರಾನು. ಲೇಟೆಸ್ಟ್ ಮಾಡಲ್ ಅಲ್ವಾ Tavera?
Two thousand seventeen single owner.
Seventeen single owner ಗಾಡಿ. ಹಾಗೇನೆ ಇದು ನಿಸಾನ್ ಮಿಕ್ರಾ, ಆಮೇಲೆ ಡಿಸೈರ್ ಪೆಟ್ರೋಲ್, ಸ್ಕೋಡಾ ಇದೆ. ಆಮೇಲೆ ಇಲ್ಲೊಂದು ಆಲ್ಟೋ ಇದೆ. ಹಾಗೇನೆ ನೋಡ್ತಾ ಇರ್ಬೋದು ಡಸ್ಟರ್ ಇದೆ. ಹಾಗೇನೆ ಒಂದು ಸ್ಪಾರ್ಕ್ ಇದೆ ಶೆವರ್ಲೆಟ್. ಆಮೇಲೆ ಒಂದು ಸ್ಕಾರ್ಪಿಯೋ ಇದೆ. ಯಾರಿಗೋ ಬೇಕು ಅಂತ ಹೇಳಿದ್ರೆ ಅದನ್ನು ಡಿಮ್ಯಾಂಡ್ ಮಾಡಿ ಕ್ಲಿಯರ್ ಮಾಡಿಸಿ ತಗೊಂಡೋಗ್ಬೋದು. Eight hundred full modified, full black ಅಲ್ಲಿ ಒಂದು ಏಟ್ ಹಂಡ್ರೆಡ್ ಇದೆ. ಅದನ್ನು ನೋಡಿ ಬೇಕಾದ್ರೆ ತಗೊಂಡೋಗ್ಬೋದು. ಈಗ ಬನ್ನಿ ವಿಡಿಯೋ ಹೋಗೋಣ. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to N T Plates. N T Plates ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಮತ್ತೆ ರಾಯಲ್ ಕಾರ್ಸ್ ಹುಣಸೂರಿಂದ. ಇದು ಬಂದು ಹುಣಸೂರಲ್ಲಿ ಬರುತ್ತೆ, ಹುಣಸೂರು ಟಿಪ್ಪು ಸರ್ಕಲ್ ಅಲ್ಲಿ ಬರುತ್ತೆ ರಾಯಲ್ ಕಾರ್ಸ್ ಹುಣಸೂರು. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಒಳ್ಳೊಳ್ಳೆ ಗಾಡಿಗಳು, ಸ್ಯಾಂಟ್ರೋ ಇದೆ, ನ್ಯಾನೋ ಇದೆ, ಜೆನ್ ಇದೆ, ಹಾಗೇನೆ I twenty, Eon, Tavera, latest model Tavera ಬೇಕಾದ್ರೆ ಅದು ಸಿಗುತ್ತೆ ನಿಮಗೆ. ಸ್ಯಾಂಟ್ರೋನು ಅಷ್ಟೇ ಒಳ್ಳೆ ಕಂಡೀಷನ್ ಗಾಡಿ, ಮೈಸೂರು ಜೀರೋ ನೈನ್ ಪಾಸಿಂಗ್ ಜೊತೆಗೆ ಸ್ಯಾಂಟ್ರೋ ಇದೆ. ಎಲ್ಲಾ ಗಾಡಿಗಳನ್ನ ತಗೊಂಡು ಇವತ್ತು ನಿಮ್ಮ ಮುಂದೆ ಬರ್ತಾ ಇದೀನಿ. ವಿಡಿಯೋ ಹೋಗೋಣ. ವಿಡಿಯೋಗಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ. ಮೊದಲನೇದಾಗಿ ಬಂದು ಒಂದು ಸ್ಪಾರ್ಕ್ ಇದೆ. ಸ್ಪಾರ್ಕ್ ಇಂದಾನೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ನೋಡ್ತಾ ಇರ್ಬೋದು, ಮಳೆ ಬೀಳ್ತಾನೆ ಇದೆ. ಮಳೆ ಬೀಳ್ತಾ ಇರುವಾಗಲೇ ನಾನು ವಿಡಿಯೋ ಮಾಡ್ತಾ ಇದೀನಿ. ಸ್ಪಾರ್ಕ್ ಒಂದು ಒಳ್ಳೆ ಗಾಡಿ, ಕಂಡೀಷನ್ ಗಾಡಿ. ಸ್ಪಾರ್ಕ್ ಅಲ್ಲಿ ಏನಾದ್ರು ಕೆಲಸ ಇದೆಯಾ ಅಫ್ರೀದಿ?
ಏನು ಕೆಲಸ ಇಲ್ಲ.
ಏನು ಕೆಲಸ ಇಲ್ಲ. ಹಾಗೇನೆ ಇವ್ರು ಬಂದು ಅಫ್ರೀದಿ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು. ಆ ಗಾಡಿ ಈಗ ಗಾಡಿ ಕಂಡೀಷನ್ ಏನಂತ ಹೇಳ್ಬೋದು? ಇಂಜಿನ್ ಕೆಲಸ ಅಥವಾ ಬೇರೆ ಏನಾದ್ರು ಕೆಲಸಗಳು?
ಸರ್, ಒಂದ್ ರೂಪಾಯಿ ಕೆಲಸ ಇಲ್ಲ.
ಹಾ,
ಟೂ ತೌಸಂಡ್ ನೈನ್ ಮಾಡಲು, single owner.
two thousand nine single owner.
Sir, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಐತೆ ಅಪೋಲೋದು.
Okay,
sir, ಗಾಡಿಯಲ್ಲಿ ಬಂದ್ಬಿಟ್ಟು A C, power steering, two door power window ಬರ್ತದೆ ಗಾಡಿಗೆ.
A C, power steering, two door power window.
two door power Window ಮತ್ತೆ central ಆಗೈತೆ ಗಾಡಿಯಲ್ಲಿ.
Okay, ಸ್ವಲ್ಪ ಇಂಟೀರಿಯರ್, ಹಾ, ಹಾಗೇನೆ ಸೆಂಟ್ರಲ್ ಲಾಕ್ ಇದೆಲ್ಲ ಬರುತ್ತೆ. ಗಾಡಿ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ಒಳಗಡೆಯಿಂದನೇ ವಿಡಿಯೋ ಮಾಡ್ತಾ ಇದೀನಿ. ಯಾಕೆ ಇಲ್ಲೇ ಸುತ್ತಾಡ್ತಾ ಇದೀನಿ ಅಂತ ನೋಡ್ಬೇಡಿ. ಮಾತ್ರ super ಆಗಿ ನೀಟಾಗಿ.
ಸರ್, ಗಾಡಿ ಮಾತ್ರ well maintain ವೆಲ್ ಮೇಂಟೈನ್ ಮಾಡೋರ ಗಾಡಿ. ಎ ಸಿ ಬರ್ತದೆ, power steering, chilled A C, two door power window, ಮತ್ತೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರು, ಒಂದ್ ರೂಪಾಯಿ ಕೆಲಸ ಇಲ್ಲ sir.
ಓಕೆ Okay Okay ಹಾ, ನಾಲ್ಕು brand back back windows manual ಅಲ್ವಾ?
ಹಾ, ಮ್ಯಾನ್ಯುವಲ್ ಬ್ಯಾಕ್ ವಿಂಡೋಸ್.
ಹಾಗೇನೆ ಎ ಸಿ, ಪವರ್ ಸ್ಟೀರಿಂಗ್ ಎಲ್ಲ ಬರುತ್ತೆ. ಎಲ್ಲ ನೀಟ್ ಆಗಿದೆ ಮಾತ್ರ, ತುಂಬಾ ಕೂಲ್ ಆಗಿದೆ, ಏನ್ ತೊಂದರೆ ಇಲ್ಲ. ಸ್ಪೀಕರ್ಸ್ ಇದೆಲ್ಲ ಇದೆ. ಸ್ಪೀಕರ್ಸ್ ಎಲ್ಲ ಇದೆಯಾ ಗಾಡಿಲಿ?
ಹೌದು ಸರ್.
ಒಂದು ಆಫ್ಟರ್ ಮಾರ್ಕೆಟ್ ಒಂದು ಚಿಕ್ಕ ಸ್ಟೀರಿಯೋ ಹಾಕ್ಸಿದ್ರೆ ಗಾಡಿ ಎಲ್ಲ ತುಂಬಾ ಚೆನ್ನಾಗಿದೆ. ನೋಡೋಣ, ಇದ್ರದ್ದು ಡೀಟೇಲ್ ಕೊಡ್ತೀವಿ ಬನ್ನಿ. ಡೀಟೇಲ್ ಏನ್ ಹೇಳ್ತಾ ಇದೀರಾ?
Sir, two thousand nine, single owner.
Two thousand nine, single owner.
ನಿಮ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬಂದ್ರೆ ಒನ್ ಫಾರ್ಟಿ ಫೈವ್ ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಹಾ,
ಸಿಂಗಲ್ ಓನರ್ ಗಾಡಿ, ನಾಲ್ಕು brand new tyre, after market maximum discount.
ಸಿಂಗಲ್ ಓನರ್ ಗಾಡಿ, maximum maximum discount. Okay, ಹೇಳ್ಬೋದು.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ಕಾರ್ಪಿಯೋ ಇದು ಅಷ್ಟೇ, ನೀಟ್ ಒಂದು ಅವರೇಜ್ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಏನಾದ್ರು ಕೆಲಸ ಕಾರ್ಯಗಳಿದೆಯಾ?
ಸರ್, ಏನಿಲ್ಲ, ಒಂದು ಇಂಡಿಕೇಟರ್ ಲೈಟ್ ಹಾಕ್ಬೇಕು ಒಂದು.
ಹಾ, ಸಣ್ಣ ಪುಟ್ಟ ಒಂದು ರಬ್ಬಿಂಗ್ ಪಾಲಿಶ್ ಈ ತರದೆಲ್ಲ ಮಾಡ್ಬೇಕಾಗುತ್ತೆ.
ಅದ್ ಬಿಟ್ರೆ ಒಂದ್ ರೂಪಾಯಿ ಕೆಲಸ ಇಲ್ಲ ಗಾಡಿ. ಸಣ್ಣ ಪುಟ್ಟ ರಬ್ಬಿಂಗ್ ಪಾಲಿಶ್ ಮಾಡಿಸ್ಕೋಬೇಕು ಸರ್.
ಬಾಕಿ ಎಲ್ಲ ಟೈರ್ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಮ್ಯಾಗ್ ವೀಲ್, ಅಲಾಯ್ ವೀಲ್ಸ್ ಇರೋದು ಸರ್.
ಆಫ್ಟರ್ ಮಾರ್ಕೆಟ್ ಆಲ್ವೇಸ್ ಇದೆ ಎಲ್ಲ.
ಇದು ಅವರೇಜ್ ಗುಡ್ ಕಂಡೀಷನ್ ಅಲ್ಲಿ ಇದೆ. ಸಣ್ಣ ಪುಟ್ಟ ಈ ತರ ಟಚ್ ಅಪ್, ಫಿನಿಶಿಂಗ್ ಈ ಕೆಲಸಗಳಿರ್ಬೋದು. ಇದು ಸ್ವಲ್ಪ ಗಾಡಿ ನಿಲ್ಲಿಸ್ಬಿಟ್ಟಿರೋದ್ರಿಂದ ಈ ತರ ಇರೋದು ಅನ್ಸುತ್ತೆ ಅಲ್ವಾ?
ಸರ್, ಇಲ್ಲ, ಎಲ್ಲ ವಾಶ್ ಆಗೈತೆ ಗಾಡಿ.
ಓಕೆ.
ಗಾಡಿ ಗುಡ್ ಕಂಡೀಷನ್ ಐತೆ ಗಾಡಿ.
ಸಣ್ಣ ಗಾಡಿ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ.
ಹಾ ಹೌದು sir.
Okay two thousand eight, third owner.
Two thousand eight, third owner ಆಗೈತೆ ಗಾಡಿ. ಯಮಕ್ engine, fresh F C, fresh insurance.
Okay. ಇದು ಟೂ ತೌಸಂಡ್ ನೈನ್ ಅಂದ್ರೆ ಇದು ವಾಯ್ಸ್ ಫಂಕ್ಷನ್ ಇರೋದು?
Life function ಏನು ಇಲ್ಲ ಸರ್, ಇಲ್ಲ ಇಲ್ಲ Sir.
ಇಲ್ಲ, voice function, okay.
A C ಬರ್ತದೆ, ಪವರ್ ಸ್ಟೇರಿಂಗ್ ಬರ್ತದೆ, ಮತ್ತೆ music
A C, power steering, power windows, normal side mirror adjustable.
ಮತ್ತೆ ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಬರ್ತದೆ ಇದರಲ್ಲಿ.
ಓಕೆ, ಅದು ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಇದೆಲ್ಲ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಸೆಂಟರ್ ಕನ್ಸೋಲ್ ಇದೆಲ್ಲ, ಸೀಟ್ ಕವರ್ಸ್ ಮತ್ತೆ ಒಂದು ರಬ್ಬಿಂಗ್ ಪಾಲಿಶ್, ಈ ತರ ಸಣ್ಣ ಪುಟ್ಟ ಕೆಲಸಗಳಿದೆ. ಅದು ಬಿಟ್ರೆ ಬೇರೆ ಏನ್ ತೊಂದ್ರೆ ಇಲ್ಲ.
ರಬ್ಬಿಂಗ್ ಪಾಲಿಶ್ ತಗೊಂಡೋಗ್ಬಿಟ್ಟು ಅವ್ರು ಮಾಡಿಸ್ಕೋಬೇಕು ಸರ್. ಸಣ್ಣ ಸಣ್ಣ ಪುಟ್ಟ ಕೆಲಸ ಇರ್ತದೆ, ಅವ್ರ ಟೈಟ್ಗೆ ಅವ್ರವ್ರು ಮಾಡ್ಕೋತಾರೆ ಸರ್.
ಅದೇ ಅದೇ ಅದು ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡ್ರೆ ಮಾಡಿಸ್ಲೇಬೇಕಾಗುತ್ತೆ, ಮಾಡ್ ಮಾಡ್ಲೇಬೇಕಾಗುತ್ತೆ.
ಹೌದು ಸರ್.
ಏನ್ ಹೇಳ್ತಾ ಇದ್ರಿ ಈಗ ಆಸ್ಕಿಂಗ್?
ಇದು ಮೂರ್ ಲಕ್ಷ ಹೇಳ್ತಾ ಇದೀನಿ.
ಓಕೆ
ಹೆಚ್ಚು ಕಡಿಮೆ ನಿಮ್ ಚಾನಲ್ ಕಡೆಯಿಂದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಬಂದ್ರೆ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್ ಬೇಕಾದ್ರೆ.
okay ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡ್ತಾರೆ. ಅದಕ್ಕೆ ಮಾಡ್ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಬೇಕು, ವಿಡಿಯೋ ಲೈಕ್ ಮಾಡಿರ್ಬೇಕು, ಆದಷ್ಟು ಶೇರ್ ಮಾಡಿರ್ಬೇಕು. ಬನ್ನಿ, ನೆಕ್ಸ್ಟ್ ಗಾಡಿ ಹೋಗೋಣ. ಒಂದು ಸ್ಕೋಡಾ ಲಾವ್ರಾ ನೋಡ್ತಾ ಇರ್ಬೋದು. ಸ್ಕೋಡಾ ಒಕ್ಟಾವಿಯಾ ಅಲ್ಲ ಇದು, ಸ್ಕೋಡಾ ಲಾವ್ರಾ. ಇದು ಅಷ್ಟೇ, ಕಂಪ್ನಿ ಫಿಟೆಡ್ ಅಲಾಯ್ಸ್, ನಾಲ್ಕು ಡಿಸ್ಕ್ ಬ್ರೇಕ್ ಇದೆಲ್ಲ ಬರುವಂತದ್ದು. ಇದು ಜೆನ್ಯೂನ್ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ ಗಾಡಿ. ಅನ್ಟಚ್ ಕಂಡೀಷನ್ ಅಂತ ಬರೋದು. ಬ್ಯಾಕ್ ಡಿಫೋಗರ್ ಇದೆಲ್ಲ ಬರುತ್ತೆ. ಜೊತೆಗೆ ಇದು ಫುಲ್ ಓಪನ್ ಡಿಕ್ಕಿ ಬರುತ್ತೆ. ಡಿಕ್ಕಿ ಡೋರ್ ಬಂದು ಈ ಸ್ಕೋಡಾ ಗಾಡಿಗಳಲ್ಲಿ ನಾರ್ಮಲ್ ಆಗಿ ಸ್ಕೋಡಾ ಅಕ್ಟೋವಿಯಾ, ಲಾವ್ರಾ ಇದ್ರಲ್ಲೆಲ್ಲ ಹಾಗೇನೆ ಫುಲ್ ಓಪನ್ ಬರುತ್ತೆ. ಹ್ಮ್, ನೋಡ್ತಾ ಇರ್ಬೋದು. ಸೈಡ್ ಮಿರರ್ ಜೊತೆಗೆ ಟರ್ನ್ ಇಂಡಿಕೇಟರ್ ಇದೆಲ್ಲ ಇರಂತದೆ. ಇದು ಒಂದು ಲಕ್ಸುರಿ ಸೆಗ್ಮೆಂಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಏರ್ ಬ್ಯಾಗ್ ಇದೆಲ್ಲ ಬರುವಂತದ್ದು. ಇದು ಇದರಲ್ಲಿ ಎರಡು ಬರುತ್ತೆ, ನಾಲ್ಕು ಬರುತ್ತೆ, ಎಂಟು ಏರ್ ಬ್ಯಾಗ್ ತನಕನು ಈ ಸ್ಕೋಡಾ ಗಾಡಿಗಳಲ್ಲಿ ಬರುತ್ತೆ. ಅಂತರ ಆ ತರ ಒಂದು ಗಾಡಿ ಇದು. ಆ ಒಂದು ಸೆಗ್ಮೆಂಟ್ ಅಲ್ಲಿ ಲಕ್ಸುರಿ ಸೆಗ್ಮೆಂಟ್ ಅಂತ ಹೇಳ್ಬೋದು ಈ ಗಾಡಿಗೆ. ಗಾಡಿ ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿದೆ. ಆ ಗಾಡಿ ಇಂಟೀರಿಯರ್ ಎಲ್ಲ ಓಕೆ ಕಂಡೀಷನ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. Skoda Laura, two thousand seven,
Two thousand seven, third owner ಆಗೈತೆ ಸರ್ ಗಾಡಿ.
third owner. Okay
Sir, ಗಾಡಿಗೆ ಆಸ್ಕಿಂಗ್ ಪ್ರೈಸ್ ಬಂದ್ಬಿಟ್ಟು ಎರಡೂವರೆ ಲಕ್ಷ ಹೇಳ್ತವ್ರೆ.
ಓಕೆ ಸಣ್ಣ ಪುಟ್ಟ ನೆಗೋಷಿಯಬಲ್ ನಮ್ಮ ಕಡೆಯಿಂದ ಬಂದ್ರೆ ನಿಮಗೆ ಸಿಗುತ್ತೆ.
ಅದ್ರಲ್ಲೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡ್ಕೊಡೋದು.
ಅದಕ್ಕೆ ಮಾಡ್ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ಟೋ ಹೋಗೋಣ. ಆಲ್ಟೋ ನೋಡಿ, ಇದು ಆ, ಅದು ಕಂಡೀಷನ್ ಅಲ್ಲೇ ಇದೆ. ಸ್ವಲ್ಪ ಕ್ಲೀನಿಂಗ್ ಇದೆಲ್ಲ ಬೇಕಾಗಿದೆ. ಇದು ಹಾಗೆ ಸೈಡ್ ಅಲ್ಲಿ ನಿಲ್ಸ್ಬಿಟ್ಟಿದ್ದಾರೆ. ಸ್ವಲ್ಪ ಧೂಳಿದೆ ಗಾಡಿ ಮೇಲೆ, ಅದರಿಂದ ಅಷ್ಟು ಇದ್ರಲ್ಲಿ ಕಾಣಿಸಲ್ಲ. ಫುಲ್ ಡೀಟೇಲ್ ಆಗಿ ನಿಮಗೆ ಬೇಕು, ಡೀಟೇಲ್ ಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ಕೇಳಿದ್ರೆ ಅವರು ಫೋಟೋಸ್ ಡೀಟೇಲ್ಸ್ ಹಾಕೊಡ್ತಾರೆ. ಅವ್ರ ನಂಬರ್ಗಳು ಸ್ಕ್ರೀನ್ ಅಲ್ಲಿ ಬರ್ತಾ ಇರುತ್ತೆ. ಜೊತೆಗೆ L X I variant, power ವಿಂಡೋನ manual?
Manual manual
A C, power steering, ನಾಲ್ಕು ಮ್ಯಾನುವಲ್ ವಿಂಡೋಸ್ ಇದೆಲ್ಲ ಬರುವಂತದ್ದು ನೋಡ್ತಾ ಇರ್ಬೋದು.
ಹೌದು
ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ. ಸೀಟ್ ಕವರ್ಸ್ ಎಲ್ಲ ಹೊಸದಾಗಿದೆ, ಏನ್ ತೊಂದ್ರೆ ಇಲ್ಲ. Door pads, seat covers, interior ಎಲ್ಲ ಚೆನ್ನಾಗಿದೆ. ಅದೇ ಹೊರಗಡೆ ಒಂದು ವಾಶ್ ಒಂದು ವಾಶ್ ಆಗ್ಬೇಕಷ್ಟೇನೆ.
ಸರ್. ಗಾಡಿ ಇನ್ನೂ ವಾಶ್ ಆಗಿಲ್ಲ ಗಾಡಿ. ಗಾಡಿ ವಾಶ್ ಆದ್ಮೇಲೆ ಗಾಡಿ ನಿಮ್ಗೆ ಒಂದು ವಾಶ್ ಆಗ್ಬೇಕು ಅಷ್ಟೇ ಗಾಡಿ.
ಓಕೆ, ಏನ್ ಹೇಳ್ತಾ ಇದೀರಾ ಡೀಟೇಲ್?
ಗಾಡಿ ವಾಶ್ ಆದ್ಮೇಲೆ ನಿಮ್ಗೆ ಗಾಡಿ ಗುಡ್ ಕಂಡೀಷನ್ ಕಾಣ್ತದೆ ಸರ್.
ಡೀಟೇಲ್?
ಸರ್, ಅದು ಎರಡ್ ಸಾವಿರದ ಏಳು ಸರ್.
ಎರಡ್ ಸಾವಿರದ ಏಳು.
ಅದು ನೈಂಟಿ ಫೈವ್ ಕೊಟ್ಬಿಡವ ಸರ್.
ಎರಡ್ ಸಾವಿರದ ಏಳು, ನೈಂಟಿ ಫೈವ್ ಆಸ್ಕಿಂಗ್.
ಆಸ್ಕಿಂಗ್.
ಅದ್ರಲ್ಲಿ ಸಣ್ಣ ಪುಟ್ಟ ನೆಗೋಷಿಯಬಲ್ ನಮ್ ಕಡೆಯಿಂದ.
ಅದ್ರಲ್ಲೂ ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡ್ಕೊಡವ
ಇದೊಂದು ಮಿಕ್ರಾ, ಮಿಕ್ರಾ ನೋಡ್ತಾ ಇರ್ಬೋದು. ಇದು ಅಷ್ಟೇನೆ, ಇದು neat good condition, original condition ಅನ್ಸುತ್ತಲ್ವ ಗಾಡಿ?
sir. Original condition Nissan Micra, two thousand eleven ಮಾಡ್ಲು.
ಆ, ನೋಡಕ್ಕೆಲ್ಲ ಚೆನ್ನಾಗಿದೆ. Nissan Micra Two thousand eleven.
ಏನ್ ತೊಂದ್ರೆ ಇಲ್ಲ. ಗಾಡಿ ನೋಡ್ತಾ ಇರ್ಬೋದು.
ಮತ್ತೆ ಫುಲ್ಲಿ ಲೋಡೆಡ್ ಗಾಡಿ, ಪುಷ್ ಬಟನ್ ಸ್ಟಾರ್ಟ್.
ಓಕೆ, ಇದ್ರಲ್ಲೂ ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಇದೆಯಾ?
ಹೌದು sir.
Pure drive, X V top end. Okay, back ಅಲ್ಲಿ ಡಿಫೋಗರ್ ಜೊತೆಗೆ ವೈಫರ್ ಇದೆಲ್ಲ ಬರುವಂತದ್ದೇನೆ. ಆ ಹಾಗೇನೆ ಇದು ಡಿಕ್ಕಿ ಓಪನ್ ಬಟನ್ ಬಟನ್ ಬರುತ್ತೆ. ಇದು ಲಾಕ್ ಆಗಿದ್ದಾಗ ಈ ಬಟನ್ ಪ್ರೆಸ್ ಮಾಡಿದ್ರೆ ಡಿಕ್ಕಿ ಲಾಕ್ ಓಪನ್ ಆಗುತ್ತೆ. ಆನ್ ಕಂಡೀಷನ್ ಅದು. ನಿಸಾನ್ ಮಿಕ್ರಾ ಡಿಫೋಗರ್ ಜೊತೆಗೆ ಬ್ಯಾಕ್ ವೈಫರ್ ಇದೆ. ಇದೆಲ್ಲ ಬಂದು ಕಂಪ್ನಿ ಫಿಟ್ಟೆಡ್ ಏನೆ, ಯಾವ್ದು ಆಫ್ಟರ್ ಮಾರ್ಕೆಟ್ ಏನಿಲ್ಲ, ಒರಿಜಿನಲ್ ಏನಿದೆ ಅದೇ ತರ ಇದೆ. ಹ್ಮ್ ನಾಲ್ಕು ಅಲಾಯ್ಸ್, ಕಂಪ್ನಿ ಫಿಟ್ಟೆಡ್ ಅಲಾಯ್ಸ್ ಇದೆಲ್ಲ ಇದೆ. ಗಾಡಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಂಟೀರಿಯರ್ ಎಲ್ಲ ಓಕೆ, ಗುಡ್ ಕಂಡೀಷನ್ ಎಲ್ಲ ಇದೆ. ಸಣ್ಣ ಒಂದು ಪಾಲಿಶಿಂಗ್ ಕೆಲಸ ಇದೆ ಅಷ್ಟೇ, ಅದ್ ಬಿಟ್ರೆ ಓಕೆ, ಎಲ್ಲ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ ಫ್ರೀ ಗಾಡಿ?
Sir two thousand eleven third owner ಆಗಿದೆ ಸರ್.
okay, ಗಾಡಿ ರನ್ನಿಂಗ್ ಕಂಡೀಷನ್ ಆಗಿದೆ,
ಜೆನ್ಯೂನ್ ಕಂಡೀಷನ್ ಗಾಡಿ.
Genuine condition.
ಹೌದು ಸರ್.
ಓಕೆ, ಓನರ್ ಎಷ್ಟು ಹೇಳಿದ್ರೆ? ಥರ್ಡ್ ಓನರ್,
ಹೌದು ಸರ್, ಮೂರ್ ಓನರ್ ಆಗಿದೆ.
ಥರ್ಡ್ ಓನರ್ ಆಗಿದೆ.
A C, power steering, automatic climate A C
Push button start ಇದೆಲ್ಲ ಬರುತ್ತೆ. ಇದು ಕನ್ಸೋಲ್ ಬಂದು ಈ ತರ ಬರೋದು.
ಎಲ್ಲ ಎಲ್ಲ ಸರ್. ಫುಲ್ಲಿ ಲೋಡೆಡ್ ಗಾಡಿ.
ಫುಲ್ಲಿ ಲೋಡೆಡ್ ವೆಹಿಕಲ್ ಇದು.
ಮತ್ತೆ air bag, S R S air bag ಎಲ್ಲ ಬರ್ತದೆ ಸರ್ ಇದ್ರಲ್ಲಿ ಗಾಡಿಯಲ್ಲಿ.
air bag, ಇದರಲ್ಲಿ air bag, A B S, ಆಮೇಲೆ ಪುಷ್ ಬಟನ್ ಸ್ಟಾರ್ಟ್ ಅಂದ್ಮೇಲೆ ಇನ್ನು ಹೇಳೋದ್ ಬೇಕಾಗಿಲ್ಲ, ಎಲ್ಲ ಗೊತ್ತಿರುತ್ತೆ.
ಹೌದು sir.
ಹ್ಮ್ ಬನ್ನಿ ಇದ್ರದ್ದು ಡೀಟೇಲ್ ಕೊಡ್ತೀನಿ, ಹೇಳ್ತೀರಾ?
Sir two thousand eleven, ಮೂರ್ ಓನರ್ ಆಗಿದೆ ಸರ್.
Two thousand eleven, ಮೂರು ಓನರ್. ಓಕೆ,
ಗಾಡಿ ಮಾತ್ರ ಜೆನ್ಯೂನ್ ಕಂಡೀಷನ್.
ಜೆನ್ಯೂನ್ ಕಂಡೀಷನ್ ಅಲ್ಲಿ ಇದೆ. ಎರಡ್ ಸಾವಿರದ ಹನ್ನೊಂದು.
ಒಳ್ಳೆ ಅಫಿಷಿಯಲ್ ಬಂದ್ರೆ ಒಳ್ಳೆ ಗಾಡಿ ಸರ್. ನೋಡ್ಬಿಟ್ಟು ಗಾಡಿ ತಗೊಂಡೋಗ್ತಾರೆ, ಆ ತರ ಕಂಡೀಷನ್ ಐತೆ ಗಾಡಿ ಮಾತ್ರ.
ಓಕೆ, ಟೂ ತೌಸಂಡ್ ಲೆವೆನ್, ಎರಡ್ ಸಾವಿರದ ಹನ್ನೊಂದು, ಮೂರನೇ ಓನರ್ ಇದೆ, ಥರ್ಡ್ ಓನರ್ ಇದೆ ಗಾಡಿ.
ಒಂದ್ ರೂಪಾಯಿ ಕೆಲಸ ಇಲ್ಲ ಗಾಡಿ.
ಗಾಡಿಗೆ ಹೇಳ್ತಾ ಇರೋದು ಬಂದು
ಎರಡೂವರೆ ಲಕ್ಷ ಹೇಳ್ತಾ ಇದೀನಿ, ಅದರಲ್ಲೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಟೂ ಲ್ಯಾಕ್ ಫಿಫ್ಟಿ ತೌಸಂಡ್, ಎರಡೂವರೆ ಲಕ್ಷ ಹೇಳ್ತಾ ಇದ್ರೆ ಅದ್ರಲ್ಲೂ ನೆಗೋಷಿಯಬಲ್, ಹೆಚ್ಚು ಕಮ್ಮಿ ಆಗುತ್ತೆ. ಯಾವ್ದು ಫಿಕ್ಸ್ ರೇಟ್ ಅಲ್ಲ ಇಲ್ಲಿ, ಹೆಚ್ಚು ಕಮ್ಮಿ ಆಗುತ್ತೆ. ಇಲ್ಲಿದೆ ಇನ್ನೊಂದು ಡಿಸೈರ್ ಇದೆ, ಅಲ್ಲೊಂದು ಡಸ್ಟರ್ ಇದೆ. ಅದಕ್ಕೆ ಬರೋಣ. ಅದಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಟವೇರಾ ಇದೆ. ಟವೇರಾ ನಾನು ಲಾಸ್ಟ್ ಅಲ್ಲಿ ಹಾಕೋದು, ಲಾಸ್ಟ್ ತನಕ ವಿಡಿಯೋ ನೋಡೋರಿಗೆ ಮಾತ್ರ ಟವೇರಾ ಸಿಗುತ್ತೆ. ಗೈಸ್, ಈಗ ಒಂದು ಸ್ಯಾಂಟ್ರೋ, ಸ್ಯಾಂಟ್ರೋ ಬ್ಲಾಕ್ ಕಲರ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ನಿಂತಿದೆ ಗಾಡಿ. ಜೀರೋ ನೈನ್ ಪಾಸಿಂಗ್ ಜೊತೆಗೆ ಮೈಸೂರು ಅವರಿಗೆ ಒಂದು ಇದಂತಾನೆ ಹೇಳ್ಬೋದು. ಸೆಕೆಂಡ್ ಹ್ಯಾಂಡ್ ಗಾಡಿಗಳಲ್ಲಿ ಈ ತರ ಲೋಕಲ್ ಪಾಸಿಂಗ್ ಸಿಗೋದು ತುಂಬಾನೇ ರೇರು, ತುಂಬಾ ತುಂಬಾನೇ ರೇರು. ಮೈಸೂರು ಅವರಿಗೆ ಲಕ್ಕಿ ಚಾನ್ಸ್ ಅಂತ ಹೇಳ್ಬೋದು. ಬೇಕಾದ್ರೆ ಬೇಗ ನೋಡ್ಕೊಳ್ಳಿ. ಆಫ್ಟರ್ ಮಾರ್ಕೆಟ್ ಅಲಾಯ್ಸ್ ಇದೆಲ್ಲ ಮಾಡಿದ್ರೆ, ಡಿಸ್ಕ್ ಕಲರ್ ಪೇಂಟ್ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿದೆ. ಫ್ರಂಟ್ ಫ್ರಂಟ್ ಡಿಸ್ಕ್ ಬ್ರೇಕ್ ಏನ ಗಾಡಿ ಅಂತೂ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಗಾಡಿ ನಿಂತಿದೆ. G L variant, Santro Xing G L variant ನೋಡ್ತಾ ಇರ್ಬೋದು. ಆ, ಸಣ್ಣ ಪುಟ್ಟ ಟಚ್ ಅಪ್ಸ್ ಎಲ್ಲ ಆಗಿರುತ್ತೆ, ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಡೋರ್ ಪ್ಯಾಡ್ ಇಂಟೀರಿಯರ್ ಅಲ್ಲಿ ತೋರಿಸ್ತೀನಿ, ಡೋರ್ ಪ್ಯಾಡ್ ಎಲ್ಲ ನೋಡ್ಕೊಂಬಿಡಿ. ಡೋರ್ ಪ್ಯಾಡ್ ಎಲ್ಲ ಓಕೆ, ಗುಡ್ ಕಂಡೀಷನ್. ಎರಡು ಪವರ್ ವಿಂಡೋಸ್, ಎರಡು ಮ್ಯಾನುವಲ್ ವಿಂಡೋಸ್ ಬರೋಂತ ಗಾಡಿ. ಡ್ಯಾಶ್ ಬೋರ್ಡ್ ಎಲ್ಲ ಗುಡ್ ಕಂಡೀಷನ್, ಸೂಪರ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಸ್ಟೇರಿಂಗ್ ಒಂದು ಸ್ವಲ್ಪ ಒಂದು ಸ್ಕ್ರಾಚಸ್ ಇದೆ, ಅದ್ ಬಿಟ್ರೆ ಬಾಕಿ ಡ್ಯಾಶ್ ಬೋರ್ಡ್ ಎಲ್ಲ ಓಕೆ ಕಂಡೀಷನ್ ಇದೆ. ಸೀಟ್ ಕವರ್ಸ್ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಡ್ಯಾಮೇಜಸ್ ಇದೆ. ಅದ್ ಬಿಟ್ರೆ ಗಾಡಿ ಮಾತ್ರ okay, over all good condition ಅಲ್ಲಿ ಗಾಡಿ ಇದೆ. ಆ, ಗಾಡಿ. ಈಗ ಸೀಟ್ ಕವರ್ಸ್ ಎಲ್ಲ ಬೇಕು ಅಂದ್ರೆ ಹಾಕ್ಸ್ಕೊಡ್ತೀರಾ? ಹತ್ರ ಇದೆ.
ಸರ್, ಬೇಕು ಅಂದ್ರೆ ಕಸ್ಟಮರ್ ಗಾಡಿ ನಮ್ಮ ಹತ್ರ ಬೈ ಮಾಡಿದ್ರೆ ಅವ್ರಿಗೆ ಬೇಕಂದ್ರೆ ಹಾಕ್ಸ್ಕೊಡೋ ಬೇಕಾದ್ರೆ.
ಹಾ. ಹಾಕ್ಸ್ಕೊಡ್ತೀರಾ? ಮ್ಯಾಕ್ಸಿಮಮ್ ರೀಸನಬಲ್ ಆಗಿ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡೋ. ಎರಡು ಕೀ ಬರ್ತದೆ, ಎರಡು ರಿಮೋಟ್.
ಹಾ, ಅದು ಸೆಂಟ್ರಲ್ ಸೆಂಟ್ರಲ್ ಹಾಕಿದ್ಯಾ? ಹಾ, ಸೆಂಟ್ರಲ್ ಹಾಕಿದೆ. ಆ, ಎರಡು ಕೀ, ಎರಡು ರಿಮೋಟ್ ಎಲ್ಲ ಇದೆ ಇದರಲ್ಲಿ. ಎಲ್ಲ ಸಿಗುತ್ತೆ ನಿಮಗೆ.
ಸರ್, ಇದು ಅಲೈ ವೀಲ್ಸ್.
ಐದು ಅಲಾಯ್ಸ್ ಇದೆ.
ಹೌದು ಸರ್, ಬನ್ನಿ ತೋರಿಸ್ತೀನಿ, ಬನ್ನಿ.
ಓಕೆ, ಐದು ಅಲಾಯ್ಸ್ ಇದೆ. ಟೈರ್ ಒಂದು ಅವರೇಜ್, ಫ್ರಂಟ್ ಟೈರ್ ಎಲ್ಲ ಗುಡ್ ಕಂಡೀಷನ್, ಹೊಸ ಟೈರ್ ಅಂತ ಹೇಳ್ಬೋದು. ಬ್ಯಾಕ್ ಟೈರ್ ಒಂದು ಅವರೇಜ್ ಕಂಡೀಷನ್ ಎಲ್ಲ ಇದೆ. ಇದು ಸ್ಟೆಪ್ನಿನೂ ಬಂದು ಅಲಾಯ್ಸ್ ಇಟ್ಟಿದ್ದಾರೆ. ಇದು ಸ್ಪಾಯ್ಲರ್ ಬಿಚ್ಚಿಟ್ಟಿದ್ದಾರೆ, ಸ್ಪಾಯ್ಲರ್ ಒಂದು ಬಿಚ್ಚಿಟ್ಟಿದ್ದಾರೆ. Stepney tyre okay, good condition ಎಲ್ಲ ಇದೆ. Santro detail, Santro G L.
Sir, Santro G L, A C, two door power window, ಎರಡು ಕೀ, ಎರಡು ರಿಮೋಟ್, ಐದು ಮ್ಯಾಗ್ ವೀಲ್ಸ್, ಎ ಸಿ ಬರ್ತದೆ, chilled A C.
ಹಾ, ಎರಡು key. ಓಕೆ ಓಕೆ Okay
Sir, Santro rate ಬಂದ್ಬಿಟ್ಟು ಎರಡ್ ಸಾವಿರದ ಎಂಟು, ಸೆಕೆಂಡ್ ಓನರ್ ಆಗುತ್ತೆ.
ಎರಡ್ ಸಾವಿರದ ಎಂಟು, two thousand eight second owner.
Fresh F C.
ಎರಡ್ ಸಾವಿರದ ಎಂಟು ಎರಡನೇ owner.
ಹೌದು, two thousand eight second owner, fresh F C, fresh insurance, plus H S R P number plate.
ಹಾ okay okay okay
Sir, Santro rate ಬಂದ್ಬಿಟ್ಟು ಒಂದು eighty five, one eighty five.
one eighty five, ಒಂದು ಲಕ್ಷದ ಎಂಬತ್ತೈದು ಸಾವಿರ
ಅದರಲ್ಲೂ ಸ್ಲೈಟ್ ನೆಗೋಷಿಯಬಲ್. ನಿಮ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ಅದರಲ್ಲೂ ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ.
ನೆಗೋಷಿಯಬಲ್. ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಒಳ್ಳೆ ಕಂಡೀಷನ್ ಗಾಡಿ, one lakh eighty five thousand ಹೇಳ್ತಾ ಇದ್ದಾರೆ. ಸ್ಯಾಂಟ್ರೋ ಒಂದು ಜೆನ್ ಇದೆ, ಮಾರುತಿ ಜೆನ್. ಇದು ಅಷ್ಟೇ, ನಾಲ್ಕು ಹೊಸ ಟೈರ್ ಇದೆಲ್ಲ ಹಾಕಿ ತುಂಬಾ ಕಂಡೀಷನ್ ಅಲ್ಲಿ. K double three M one five double six. ಹ್ಮ್ ತುಂಬಾ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ ಅಂತಾನೆ ಹೇಳ್ಬೋದು. ಇದು ಒರಿಜಿನಲ್ ಪೇಂಟ್ ರೀಪೇಂಟ್ ಆಗಿದೆಯಾ?
ಸರ್, ಒರಿಜಿನಲ್ ಪೇಂಟ್, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಸರ್ ಗಾಡಿ.
ಓಕೆ ಓಕೆ ಒರಿಜಿನಲ್.
ಒರಿಜಿನಲ್ ಇದೆ ಗಾಡಿ ಸರ್. ಐದು ಬ್ರ್ಯಾಂಡ್ ನ್ಯೂ ಟೈರ್ ಅಪೋಲೋ.
ಅದೇ ಟೈರ್ ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಸರ್, ಇವಾಗ ಹಾಕ್ಸಿರೋದು.
ಅದೇ ಇನ್ನೂ ಓಡಿಲ್ಲ ಟೈರ್.
ಇದು ಆಫೀಸ್ ಯೂಸ್ ಗಾಡಿ, ಬೇಕಾದ್ರೆ ಕೊಟ್ಬಿಡವ ಬೇಕಾದ್ರೆ.
ಇದು ಆಫೀಸ್ ಯೂಸ್ ಬೇಡ ಬಿಡಿ, ಇಂಟೀರಿಯರ್ ಬಂದಾಗ ನೋಡ್ಕೊಳ್ಳಿ ಅವರು. ಇಲ್ಲ ನೀವು ಫೋಟೋ ಕೇಳಿದ್ರೆ ಕಳಿಸ್ಕೊಡಿ.
ಬಕೆಟ್ ಶೀಟ್ ಕವರ್ ಬರ್ತದೆ, ಎ ಸಿ ಬರ್ತದೆ, power steering, two door power window ಬರ್ತದೆ.
Okay, A C, power steering, bucket seats, seats ಎಲ್ಲ ಆಲ್ಟರ್ ಆಗಿದೆ ಇದು.
ಹೌದು ಸರ್, ಹೌದು ಸರ್, ಎಲ್ಲ.
ಸೀಟ್ಸ್ ಎಲ್ಲ ಆಲ್ಟರ್ ಆಗಿದೆ. ಮಳೆ ಜೋರಾಗಿ ಬರ್ತದೆ, ಬ್ಯಾಕ್ ವೈಫರ್ ಇದೆಲ್ಲ ಬರುವಂತದ್ದು. ತುಂಬಾ ಚೆನ್ನಾಗಿದೆ ಗಾಡಿ, ಅಂತ ತೊಂದ್ರೆ ಇಲ್ಲ, ನೋಡ್ತಾ ಇರ್ಬೋದು.
ಒಂದ್ ಮೂರು, ಎರಡ್ ಸಾವಿರದ ಮೂರು ಮಾಡ್ಲು.
ಟೂ ತೌಸಂಡ್ ತ್ರೀ ಮಾಡಲ್, ಎರಡ್ ಸಾವಿರದ ಮೂರ್ ಮಾಡಲ್.
ಹೌದು, ಎರಡ್ ಸಾವಿರದ ಮೂರು ಮಾಡ್ಲು ಸರ್.
ಓನರ್
ಓನರ್ ಜನ್ನಲ್ಲಿ ನೀವು ನೋಡಿದ್ರೆ ಏಳು ಎಂಟು ಆ ತರ ಸರ್.
ಓನರ್ ಸ್ವಲ್ಪ ಜಾಸ್ತಿ ಇರುತ್ತೆ ಇರುತ್ತೆ ಎರಡ್ ಸಾವಿರದ ಮೂರು ಅಂದ್ರೆ ಇಪ್ಪತ್ತೊಂದು ವರ್ಷದ ಗಾಡಿ.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಸರ್ ಗಾಡಿ.
ಗಾಡಿ ಕಂಡೀಷನ್ ನೋಡ್ಕೊಂಡು ತಗೊಂಡೋಗಿ.
Sir, fresh F C, fresh insurance, plus H S R P number plate.
Okay, H S R P number plate ಇದೆ.
ಐದು Apollo brand new tyre sir, ಐದು ಬ್ರ್ಯಾಂಡ್ ನ್ಯೂ ಟೈರ್.
ಓಕೆ, ಹಾ, ಐದು ಬ್ರ್ಯಾಂಡ್ ನ್ಯೂ tyres.
ಅದ್ರಲ್ಲಿ ಸ್ಟೆಪ್ನಿ ಒಂದು ಎಂ ಆರ್ ಎಫ್ ಟೈರ್ ಐತೆ.
ಓಕೆ
ಸರ್, ಗಾಡಿಯಲ್ಲಿ ಒಂದ್ ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ
ಒಳ್ಳೆ ಜೀನಿಯನ್ ಗಾಡಿ.
ಓಕೆ
ಬಂದ್ಬಿಟ್ಟು ನೋಡಿ ಸರ್ ಗಾಡಿ. ಗಾಡಿ ಪ್ರೈಸ್ ಒಂದು ಇಪ್ಪತ್ತೈದು ಹೇಳ್ತೀನಿ, ಅದು ಅದ್ರಲ್ಲೂ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಒನ್ ಟ್ವೆಂಟಿ ಫೈವ್ ಹೇಳ್ತಾ ಇದ್ದೀರಾ, one lakh twenty five thousand, ಅದರಲ್ಲೂ ನೆಗೋಷಿಯಬಲ್.
sir, ನಿಮ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಬಂದ್ಬಿಟ್ಟು ನಮ್ಮ ಹತ್ರ ತೋರ್ಸಿದ್ರು ಹತ್ತು ಸಾವಿರ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಬೇಕಾದ್ರೆ.
ಓಕೆ, ನೆಕ್ಸ್ಟ್ ಇದೆ ಒಂದು I twenty. I twenty ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಗಾಡಿ, ನೀಟಾಗಿ ವೈಟ್ ಕಲರ್ ಅಲ್ಲಿ. ಇದು ಅಷ್ಟೇ, ಎಲ್ಲ ಒಳ್ಳೆ ಟೈರ್, ಹೊಸ ಟೈರ್ ಇದೆ. ಹಾಗೇನೆ ಕಂಪ್ನಿ ಫಿಟೆಡ್ ಅಲಾಯ್ಸ್ ಇದೆಲ್ಲ ಇದೆ. ಇದು petrol diesel?
Sir, petrol, two thousand ten, single owner, petrol.
Petrol. Okay, two thousand ten single owner ಗಾಡಿ, ಎರಡ್ ಸಾವಿರದ ಹತ್ತು ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಅಲ್ಲಿ ಇದೆ, ಪ್ಯೂರ್ ಪೆಟ್ರೋಲ್ ಅಲ್ಲಿ ಇದೆ ಗಾಡಿ. ನೋಡ್ತಾ ಇರ್ಬೋದು. Sports variant, petrol sports variant. ನಾಲ್ಕು power windows, auto fold side mirror ಇದೆಲ್ಲ ಬರಂತದ್ದೇನೆ.
Single air bag ಬರ್ತದೆ.
ಸಿಂಗಲ್ ಏರ್ ಬ್ಯಾಗು ಇರುತ್ತೆ. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಕಂಪ್ನಿ ಸೀಟ್ಸ್ ಹಾಗೇನೆ ಇದೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಡ್ಯಾಮೇಜ್ ಇಲ್ಲ. ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಇದೆ, ಏನ್ ತೊಂದರೆ ಇಲ್ಲ. ಸ್ವಲ್ಪ ಡಸ್ಟ್ ಇದೆಲ್ಲ ಇದೆ ನೋಡಿ ಈ ತರ. ಇದನ್ನ ಕ್ಲೀನ್ ಮಾಡ್ಕೋಬೇಕಷ್ಟೇನೆ. ಬೇಕು ಅಂದ್ರೆ ಎಕ್ಸ್ಟ್ರಾ ಕವರ್ ಹಾಕ್ಸ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ನೀಟ್ ಆಗಿದೆ. ಇಂಟೀರಿಯರ್ ಗೆ ಕಲರ್ ಕಾಂಬಿನೇಷನ್ ಆಗಿ ಸೀಟ್ ಕವರ್, ಅದೇನೋ ಒಂದು ಏನ್ ಹೇಳೋದು ಇದು ಒಂದು ಏನ್ ಕಲರ್ ಅಂತ ಹೇಳೋದು, ಕಮೆಂಟ್ ಮಾಡಿ ಅದ ಕಲರ್ ಅನ್ನ. ಹಾಗೇನೆ ನಾಲ್ಕು ಪವರ್ ವಿಂಡೋಸ್ ಬರುತ್ತೆ. ಹಾಗೆ ಸೈಡ್ ಮಿರರ್ ಬಂದು ಆಟೋ ಫೋಲ್ಡ್ ಸೈಡ್ ಮಿರರ್ ಬರುತ್ತೆ. ಅದ್ರದ್ದು ಪವರ್ ಅಡ್ಜಸ್ಟಬಲ್ ಬಟನ್ ಇದೆ. Steering mounted controls, air bag ಪ್ರತಿಯೊಂದು ಇದೆ. ಕಂಪ್ನಿ ಬಿಟ್ಟ ಸ್ಟೀರಿಯೋ ಎಲ್ಲ ಇದೆ. ಇಂಟೀರಿಯರ್ ಎಲ್ಲ ಕೂಲ್ ಆಗಿದೆ. ಇಂಟೀರಿಯರ್ ಆಗ್ಲಿ ಎಕ್ಸ್ಟೀರಿಯರ್ ಆಗ್ಲಿ ತುಂಬಾ ಚೆನ್ನಾಗಿದೆ. Petrol variant, tyre ನಾಲ್ಕು ಹೊಸ ಟೈರ್.
Sir, ನಾಲ್ಕು brand new C tyre.
ಇದ್ರದ್ದು detail Afridi? I twenty.
Sir, I twenty sports, two thousand ten, single owner.
ಹಾ okay two thousand ten Single owner.
Sir, ಗಾಡಿ ಮಾತ್ರ ಬರೀ ಪೆಟ್ರೋಲ್ ಹಾಕ್ಸ್ಬೇಕು, ಓಡ್ಬೇಕು ಸರ್ ಗಾಡಿ. ಒಂದ್ ರೂಪಾಯಿ ಕೆಲಸ ಇಲ್ಲ.
I twenty sports petrol variant, ಎರಡ್ ಸಾವಿರದ ಹತ್ತು model, two thousand ten model, single owner vehicle.
Single owner sir. Price ಬಂದ್ಬಿಟ್ಟು ಮೂರ್ ಲಕ್ಷ ಹೇಳ್ತಿದ್ದೀನಿ, ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬೇಕಾದ್ರೆ.
Okay, three lakh asking, negotiable. ಮೂರ್ ಲಕ್ಷ ಹೇಳ್ತಾ ಇರೋದು, ನೆಗೋಷಿಯಬಲ್. ಬನ್ನಿ, ನೆಕ್ಸ್ಟ್ ಬಂದು ಒಂದು ಹುಂಡೈ ಇಯೋನ್ ಇದೆ. ಅದಾದ್ಮೇಲೆ ಒಂದು ಟವೇರ ಇದೆ. ಟವೇರ ಲಾಸ್ಟ್ ಅಲ್ಲಿ ಬರುತ್ತೆ. ಹುಂಡೈ ಇಯೋನ್ ಇದೆ. ಇದೂ ಅಷ್ಟೇ K zero nine passing, Mysuru passing ಅಲ್ಲಿ ಇದೆ ಗಾಡಿ. ಗಾಡಿ ನೋಡ್ತಾ ಇರ್ಬೋದು. ಇದು ಅಷ್ಟೇ ನೀಟ್ ಗುಡ್ ಕಂಡೀಷನ್ ಗಾಡಿ ಇದೆ. ಇದ್ರದ್ದು ಮಾಡಲು ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ಒಂದ್ಸಲ ತೋರಿಸ್ಬಿಡ್ತೀನಿ. ಗಾಡಿ ನೋಡ್ಕೊಳ್ಳಿ, ತುಂಬಾ ನೀಟಾಗಿದೆ, ತುಂಬಾ ಕೂಲ್ ಕಂಡೀಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಇದು ಬಂದು ಯಾರ ಬನ್ನಿ ಇಂಟೀರಿಯರ್ ಹೋಗೋಣ. ಇಂಟೀರಿಯರ್ ಅಷ್ಟೇ ತುಂಬಾ ನೀಟಾಗಿ ನೋಡ್ತಾ ಇರ್ಬೋದು. ಡೋರ್ ಪ್ಯಾಡ್ ಎಲ್ಲ ಹೇಗಿದೆ ಅಂತ ಸೂಪರ್ ಆಗಿದೆ ಮಾತ್ರ. ಎರಡು ಪವರ್ ವಿಂಡೋಸ್, ಎರಡು ಮ್ಯಾನುವಲ್ ವಿಂಡೋಸ್ ಬರುತ್ತೆ. ಬಾಕಿ ಓವರ್ ಆಲ್ ಶೋರೂಮ್ ಕಂಡೀಷನ್ ಅಲ್ಲೇ ಅಂತ ಹೇಳ್ಬೋದು, ಶೋರೂಮ್ ಫಿನಿಶಿಂಗ್ ಅಲ್ಲೇ ಅಂತ ಹೇಳ್ಬೋದು. ಗಾಡಿ ಇದೆ.
ಆಫ್ಟರ್ ಮಾರ್ಕೆಟ್.
ಇದ್ ನೋಡ್ತಾ ಇರ್ಬೋದು, ಆಫ್ಟರ್ ಮಾರ್ಕೆಟ್ ಸಿಸ್ಟಮ್ ಎಲ್ಲ ಫಿಟ್ ಮಾಡಿದ್ದಾರೆ. ಜೆ ವಿ ಸಿ ಒಂದು ಸ್ಟೀರಿಯೋ ಮತ್ತೆ ಸ್ಪೀಕರ್ಸ್ ಇದೆಲ್ಲ ಹಾಕಿದ್ದಾರೆ ಅಡಿಷನಲ್ ಆಗಿ. ತುಂಬಾ ಚೆನ್ನಾಗಿದೆ, ತುಂಬಾ ಗುಡ್ ಕಂಡೀಷನ್ ಅಲ್ಲಿ. ಇಂಟೀರಿಯರ್ ಆಗ್ಲಿ ಎಕ್ಸ್ಟೀರಿಯರ್ ತುಂಬಾ ಕಂಡೀಷನ್ ಇದೆ. ಬನ್ನಿ, ಇದ್ರದ್ದು ಡೀಟೇಲ್ ಕೊಡ್ತೀನಿ ನೋಡೋಣ. ಇಯೋನ್ ಏನ್ ಹೇಳ್ತಾ ಇದ್ರೆ ಡೀಟೇಲ್?
ಸರ್, ಗಾಡಿ ಡೀಟೇಲ್ಸ್ ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಟೂ ತೌಸಂಡ್ ಸಿಕ್ಸ್ಟೀನ್, ಎರಡ್ ಸಾವಿರದ ಹದಿನಾರು.
Eon Era plus.
Era plus.
Sir, ಇದರಲ್ಲಿ ಫ್ಯೂಚರ್ ನಿಮ್ಗೆ ಹೇಳ್ಬೇಕಂದ್ರೆ ಎ ಸಿ ಬರ್ತದೆ, power steering, two door power window ಬರ್ತದೆ ಸರ್.
A C, power steering, two door power windows. Okay,
sir, ಗಾಡಿ ಶೋರೂಮ್ ಇಂದ ಏಯ್ಟಿ ಸಿಕ್ಸ್ ಕಿಲೋಮೀಟರ್ ಓಡೈತೆ.
eighty eighty six two thousand sixteen, ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನಾರು, ಮೂರು ಓನರ್ ಇದೆ.
genuine. ಹೌದು sir. sixteen. ಮೂರು ಓನರ್ ಆಗಿದೆ.
Two thousand sixteen, third owner ಇದೆ ಗಾಡಿ. ಏಯ್ಟಿ ಸಿಕ್ಸ್ ಡ್ರಿವನ್ ಇದೆ ಗಾಡಿಗೆ, ಎಂಬತ್ತಾರು ಸಾವಿರ ಡ್ರಿವನ್ ಇದೆ.
ಬೇಕಾದ್ರೆ ಚೆಕ್ ಮಾಡ್ಸ್ಕೋಬಹುದು ಸರ್ ಅವರು.
ಆಸ್ಕಿಂಗು? Okay, asking
sir, two eighty ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ಸಣ್ಣ ಪುಟ್ಟ ಕೊಡ್ತೀನಿ ಸರ್.
ಎರಡು ಲಕ್ಷ ಎಂಬತ್ತು ಸಾವಿರ, ಟೂ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇದ್ದಾರೆ. ಅದರಲ್ಲೂ ಸಣ್ಣ ಪುಟ್ಟ ನೆಗೋಷಿಯಬಲ್ ಇದೆ. ಬನ್ನಿ, ನೆಕ್ಸ್ಟ್ ಗಾಡಿ ಹೋಗೋಣ.
ಸರ್, ಬ್ರ್ಯಾಂಡ್ ನ್ಯೂ.
ನೆಕ್ಸ್ಟ್ ಬಂದು ಒಂದು ನ್ಯಾನೋ ಇದೆ. ಇದು ಅಷ್ಟೇ ಒರಿಜಿನಲ್ ಕಂಡೀಷನ್ ಅಲ್ಲಿ, ಎಲ್ ಎಕ್ಸ್ ವೇರಿಯಂಟ್ ಅಲ್ಲಿ, ನ್ಯಾನೋ ಎಲ್ ಎಕ್ಸ್ ವೇರಿಯಂಟ್ ಅಲ್ಲಿ ಫುಲ್ ಒರಿಜಿನಲ್ ಕಂಡೀಷನ್ ಅಲ್ಲಿ ಗಾಡಿ ನಿಂತಿದೆ. ಇದು ವಿತ್ ಎಸಿನಾ?
ಹೌದು sir, with A C, two power window.
A C, power, ಸಣ್ಣ ಪುಟ್ಟ ಈ ತರ ಡೆಂಟ್ಸ್ ಇದೆ. ಬಾಕಿ over all original showroom condition ಅಂತ ಹೇಳ್ಬೋದು. ಆ, ಗಾಡಿ ಎಲ್ಲ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ. ನೋಡ್ತಾ ಇರ್ಬೋದು, ಟಾಪ್ ಬ್ಲಾಕ್ ಟಾಪ್ ಮಾಡ್ಸಿದ್ದಾರೆ. ಆ, ಬಾಕಿ ಓವರ್ ಆಲ್ ಎಲ್ಲ ಇಂಟೀರಿಯರ್ ಎಲ್ಲ ಚೆನ್ನಾಗಿ ಕ್ಲೀನ್ ಆಗಿದೆ, ನೀಟ್ ಆಗಿದೆ, ಏನ್ ತೊಂದ್ರೆ ಇಲ್ಲ.
Clean. Clean.
ಇದು ನ್ಯಾನೋ ಏನ್ ಹೇಳ್ತಾ ಇದ್ರೆ detail?
Sir, two thousand fourteen, second owner ಆಗಿದೆ.
Two thousand fourteen, second owner.
Sir, ಗಾಡಿಯಲ್ಲಿ ಫ್ಯೂಚರ್ ಹೇಳ್ತೀನಿ ಸರ್.
Okay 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 ಓಕೆ
ಒಂದು ಎ ಸಿ ಬರ್ತದೆ, two door power window ಬರ್ತದೆ, central ಆಗಿದೆ ಗಾಡಿಯಲ್ಲಿ. ಸರ್, ಗಾಡಿ ಪ್ರೈಸ್ ಬಂದ್ಬಿಟ್ಟು ಒಂದು ಇಪ್ಪತ್ತು ಹೇಳ್ತೀನಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಬೇಕಾದ್ರೆ.
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ, negotiable.
ಹೆಚ್ಚು ಕಡಿಮೆ Negotiable ಆಗ್ತದೆ.
A C vehicle, Tata Nano, two thousand fourteen, ಎರಡ್ ಸಾವಿರದ ಹದಿನಾಲ್ಕು ಗಾಡಿ, ಸೆಕೆಂಡ್ ಓನರ್, ಎರಡನೇ ಓನರ್ ಇದೆ.
fourteen, second owner.
ಕೇಳ್ತಾ ಇರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಅದು ನೆಗೋಷಿಯಬಲ್. ನೆಗೋಷಿಯಬಲ್ ಸಿಗ್ಬೇಕು, ಗಾಡಿಗೆ ಡಿಸ್ಕೌಂಟ್, ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗ್ಬೇಕು ಅಂತ ಹೇಳಿದ್ರೆ ಎಂಟಿ ಪ್ರೈಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಬೇಕು, ಜೊತೆಗೆ ವಿಡಿಯೋನ ಲೈಕ್ ಮಾಡಿರ್ಬೇಕು, ಆದಷ್ಟು ವಿಡಿಯೋನ ಶೇರ್ ಮಾಡಿರ್ಬೇಕು. ಒಂದು ಟವೇರಾ ಇದೆ ಇನ್ನು ಬಾಕಿ, ಹಾಗೇನೆ ಒಂದು ಡಿಸೈರ್ ಇದೆ. ಈಗ ನಾವು ಹೋಗ್ತಾ ಇದೀವಿ ಡಸ್ಟರ್ಗೆ. ಡಸ್ಟರು ಡಸ್ಟರು ತುಂಬಾ ಜನ ನೋಡ್ತಾ ಇರ್ತೀರಾ. ಅದರಿಂದ ಈಗ ಫಸ್ಟ್ ಡಸ್ಟರು ಇದು eighty five one ten Duster ಇದೆ ನೋಡಿ.
One ten one ten
ಅದು ಡಸ್ಟರ್ ಒನ್ ಟೆನ್ ಅಲ್ಲಿ ಇದೆ. One ten P S I vehicle. ಗಾಡಿ ನೋಡ್ತಾ ಇರ್ಬೋದು. ವೇರಿಯಂಟ್ ಕಂಪ್ನಿ ಫಿಟೆಡ್ ಅಲಾಯ್ಸ್ ಇದೆಲ್ಲ ಇದೆ. ಆ, ನಾಲ್ಕು ಡಿಸ್ಕ್ ಬ್ರೇಕ್ ಅಲ್ಲ, ಆ, ಎರಡು ಡಿಸ್ಕ್ ಸಾರಿ. ಬ್ಯಾಕ್ ಅಲ್ಲಿ ಬಂದು ಡಿಫೋಗರ್ ಜೊತೆಗೆ ವೈಫರ್ ಇದೆಲ್ಲ ಇದೆ. ಕೆ ಟ್ವೆಂಟಿ ಫೈವ್ ಪಾಸಿಂಗ್ ಅಲ್ಲಿ ಏರ್ ಬ್ಯಾಗ್ ಇದೆ. ಆ, ನಾಲ್ಕು ಪವರ್ ವಿಂಡೋಸ್ ಇದೆಲ್ಲ ಇದೆ.
one ten ಅಲ್ಲಿ ಆಪ್ಷನಲ್.
ಒನ್ ಟೆನ್ ಎಲ್ಲ ಆಪ್ಷನ್ ಅಲ್ಲಿ ಇದು. ಎರಡು ಏರ್ ಬ್ಯಾಗ್ಸ್, ನಾಲ್ಕು ಪವರ್ ವಿಂಡೋಸ್ ಇದೆಲ್ಲ ಇದೆ, ಏನ್ ತೊಂದ್ರೆ ಇಲ್ಲ. ಇಂಟೀರಿಯರ್ ಎಲ್ಲ ಓಕೆ, ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಆಫ್ಟರ್ ಮಾರ್ಕೆಟ್ ಸೀಟ್ ಕವರ್ಸ್ ಇದೆಲ್ಲ ಇದೆ. ಅದು ಇಂಟೀರಿಯರ್ ಮ್ಯಾಚ್ ಆಗೋ ತರನೇ ಹಾಕ್ಸಿದ್ದಾರೆ. ಏನ್ ತೊಂದ್ರೆ ಇಲ್ಲ, ನೀಟಾಗಿದೆ ಅಂತಾನೆ ಹೇಳ್ಬೋದು. ಡಿಕ್ಕಿ ಎಲ್ಲ ಚೆನ್ನಾಗಿದೆ. ಆ, ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಈ ತರದ್ದು ಮೇಕಪ್ ಕೆಲಸಗಳು ಇದ್ದೇ ಇರುತ್ತೆ ಯಾವುದೇ ಗಾಡಿ ಆದ್ರೂ, ಸೆಕೆಂಡ್ ಗಾಡಿಗಳು. ಬಾಕಿ ಬಾಡಿ ಲೈನಿಂಗ್ ಎಲ್ಲ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು. ಇಲ್ಲಿ ಡೋರ್ ಪ್ಯಾಡ್ ಇದೆಲ್ಲ ನೋಡ್ತಾ ಇರ್ಬೋದು. ನೀಟ್ ಆಗಿದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ, ಏನ್ ತೊಂದ್ರೆ ಇಲ್ಲ. ಸೀಟು ಎಲ್ಲ ಚೆನ್ನಾಗಿದೆ. ಕ್ಲೀನಿಂಗ್ ಒಂದು ಸ್ವಲ್ಪ ಕೆಲಸ ಇದೆ. ಯಾವ್ದೇ ಗಾಡಿ ತಗೊಂಡ್ರು ರಬ್ಬಿಂಗ್, ಪಾಲಿಶಿಂಗ್ ಮತ್ತೆ ಒಂದು ಮೇಕಪ್ ಕೆಲಸ, ಅಂದ್ರೆ ಸಣ್ಣ ಪುಟ್ಟ ಮೇಕಪ್ ಕೆಲಸಗಳು ಇರುತ್ತೆ. ಟೈರ್ ಇದೆಲ್ಲ ಬಂದ ಅವರೇಜ್ ಒಂದು ಗುಡ್ ಕಂಡೀಷನ್ ಅಂತ ಹೇಳ್ಬೋದು ಎಲ್ಲ ಟೈರ್ಗಳು.
Two thousand twelve ಮಾಡಲು.
ಟೂ ತೌಸಂಡ್ ಟ್ವೆಲ್, ನಾಲ್ಕು ಓನರ್.
ಫೋರ್ ಓನರ್ ಆಗಿದೆ. ಸರ್, ಗಾಡಿ ಪ್ರೈಸ್ ಬಂದ್ಬಿಟ್ಟು ಮೂರು ಎಂಬತ್ತು ಹೇಳ್ತೀನಿ, ಅದರಲ್ಲೂ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಟೂ ತೌಸಂಡ್ ಟ್ವೆಲ್, ಎರಡ್ ಸಾವಿರದ ಹನ್ನೆರಡು, owner Fourth owner, ನಾಲ್ಕನೇ ಓನರ್ ಇದೆ, ಫೋರ್ತ್ ಓನರ್ ಇದೆ ಗಾಡಿ.
Fourth owner.
ಗಾಡಿಗೆ ಕೇಳ್ತಾ ಇರೋದು ಬಂದು three lakh eighty thousand, ಅದರಲ್ಲೂ ನೆಗೋಷಿಯಬಲ್.
Three eighty. ಅದರಲ್ಲೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಮೂರ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ರೆ ಅದರಲ್ಲೂ ಹೆಚ್ಚು ಕಮ್ಮಿ ಆಗುತ್ತೆ ಬಂದು ಕೂತು ಮಾತಾಡಿದ್ರೆ. ಡಿಸೈರ್ ಮಾತ್ರ L X I petrol variant Dzire ಯಾರು ನೋಡ್ತಾ ಇದ್ರೆ ಈ ಒಂದು ಈ ಮಾಡೆಲ್ ಅಲ್ಲಿ, ಈ ಫೇಸ್ ಅಲ್ಲಿ ಯಾರಾದ್ರೂ ಪೆಟ್ರೋಲ್ ಡಿಸೈರ್ ನೋಡ್ತಾ ಇದೀರಾ ಅಂತ ಹೇಳಿದ್ರೆ ಗಾಡಿ ನೋಡಿ. ಫುಲ್ ಒರಿಜಿನಲ್ ಕಂಡೀಷನ್ ಅಲ್ಲಿ ಗಾಡಿ ನಿಂತಿದೆ. ಇದರಲ್ಲೂ ನಾಲ್ಕು ಒಳ್ಳೆ ಟೈರ್ ಇದೆ ಅಂತ ಹೇಳ್ಬೋದು. ಹಾ, ಇದು ಫ್ರಂಟ್ ಟೈರ್ ಇದೆ, ಒಂದು ಸಿಕ್ಸ್ಟಿ ಅಪ್ರೋಕ್ಸ್ ಇದೆ. ಬ್ಯಾಕ್ ಟೈರ್ ಒರಿಜಿನಲ್ ಹೊಸ ಟೈರ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಅಂತ ಹೇಳ್ಬೋದು. ಬಾಕಿ ಓವರ್ ಆಲ್ ಗಾಡಿ ಒರಿಜಿನಲ್ ಕಂಡೀಷನ್. ಹೆಡ್ಲೈಟ್ ಎಲ್ಲ ಚೇಂಜ್ ಆಗಿದೆಯಾ?
ಇಲ್ಲ ಸರ್, ಏನು ಚೇಂಜ್ ಆಗಿಲ್ಲ.
ಏನಿಲ್ಲ.
ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಗಾಡಿ ಗಾಡಿ K twelve passing. K twelve ಅಲ್ಲಿ ಯಾರಾದ್ರೂ ಡಿಸೈರ್ ಈ ತರ ಗಾಡಿಗಳು ಹುಡುಕ್ತಾ ಇದೀರಾ ಅಂದ್ರೆ, ಒರಿಜಿನಲ್ ಗಾಡಿ ಹುಡುಕ್ತಾ ಇದೀರಾ ಅಂದ್ರೆ ನೋಡಿ, ಅನ್ಟಚ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಸಣ್ಣ ಪುಟ್ಟ ಟಚ್ ಅಪ್ ಆಗಿರ್ಬೋದು, ಅದ್ ಬಿಟ್ರೆ ಬಾಕಿ ಓವರ್ ಆಲ್ ಒರಿಜಿನಲ್ ಕಂಡೀಷನ್ ಗಾಡಿ ಇದೆ. ತುಂಬಾನೇ ನೀಟ್ ಆಗಿದೆ, ಪರ್ಲ್ ವೈಟ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ಟಾಪು ಆಗ್ಲಿ ಇದಾಗ್ಲಿ, ಟಾಪು ಸಮೇತ ಒರಿಜಿನಲ್ ಪೇಂಟ್ ಅಲ್ಲಿ ಇದೆ ಇದು. ಟಚ್ ಅಪ್ ಏನು ಬಾಡಿಲೆಲ್ಲೂ ಟಚ್ ಅಪ್ ಆಗಿಲ್ಲ ಅನ್ಸುತ್ತೆ ಅಲ್ಲ ಇದು?
Sir, body line ಅಲ್ಲಿ ಏನು ಒಂದ್ ಚೂರು ಟಚ್ ಅಪ್ ಆಗಿಲ್ಲ ಸರ್ ಗಾಡಿ.
ಟಚ್ ಅಪ್ ಆಗಿದ್ರೆ ಬಂಪರ್, ಬ್ಯಾಕ್ ಬಂಪರ್ ಒಂದು ಟಚ್ ಅಪ್ ಆಗಿದೆ ಅನ್ಸುತ್ತೆ, ಅದು ನೋಡುವಾಗ ಗೊತ್ತಾಗುತ್ತೆ.
ಸರ್, ಬ್ಯಾಂಕ್ ಬ್ಯಾಕ್ ಬ್ಯಾಕ್ ಆಗಿಲ್ಲ, ಫ್ರಂಟ್ ಆಗೈತೆ ಫ್ರಂಟ್.
ಇಲ್ಲ, ಬ್ಯಾಕ್ ಸ್ವಲ್ಪ ಕಲರ್ ಶೇಡ್ ಇದೆ ಇದು. ಅದು ಕಲರ್ ಫೈಬರ್ ಆದ್ರಿಂದ ಕಲರ್ ಶೇಡ್ ಆಗಿರೋದಾ ಇಲ್ಲ ಟಚ್ ಅಪ್ ಆಗಿರೋದಾ ಅಂತ ಗೊತ್ತಿಲ್ಲ, ಅದು ನೀವು ನೋಡ್ಕೊಳ್ಳಿ ಬಂದಾಗ.
ಇಲ್ಲ ಸರ್, ಇಲ್ಲ.
ಫ್ರಂಟ್ ಟಚ್ ಅಪ್ ಆಗಿದೆ ಅಂತ ಹೇಳ್ತಾ ಇದಾರೆ. ಫ್ರಂಟ್ ಒಂದು ಟಚ್ ಅಪ್ ಆಗಿದೆ. ಬಂಪರ್ ಎಲ್ಲ ಟಚ್ ಅಪ್, ಸಣ್ಣ ಪುಟ್ಟ ಟಚ್ ಅಪ್ ಇದ್ದೇ ಇದ್ದೇ ಇರುತ್ತೆ.
ಸಣ್ಣ ಪುಟ್ಟ ಸ್ಕ್ರಾಚ್ ಇರ್ತದೆ ಸರ್ ಅದ್ರಲ್ಲಿ.
ಆ ಹಾಗೇನೆ ಇಂಟೀರಿಯರ್ ಅಷ್ಟೇ, ಇಂಟೀರಿಯರ್ ಒರಿಜಿನಲ್ ಕಂಡೀಷನ್ ಅಲ್ಲಿ ನೀಟ್ ಆಗಿದೆ. ಸೀಟ್ ಕವರ್ಸ್ ಎಲ್ಲ ಬೇಕಾದ್ರೆ ಹಾಕಿಸ್ಕೋಬಹುದು. ಡೋರ್ ಪ್ಯಾಡ್ ಎಲ್ಲ ನೋಡ್ತಾ ಇರ್ಬೋದು. ಇದು L X I A C power steering ಇದೆಲ್ಲ ಬರುವಂತ ಗಾಡಿ. ಆ, ನಾಲ್ಕು ಮ್ಯಾನುವಲ್ ವಿಂಡೋಸ್. ನಾರ್ಮಲ್ ಆಗಿ ಒಂದು ಲೋ ಸೆಗ್ಮೆಂಟ್ ಅಲ್ಲಿ ಒಂದು ಡಿಸೈರ್ ನೋಡ್ಬೇಕು, ಪೆಟ್ರೋಲ್ ಅಲ್ಲಿ ಒಂದು ಈ ಒಂದು ಫೇಸ್ ಅಲ್ಲಿ ಡಿಸೈರ್ ಬೇಕು ಅನ್ನೋರು ಈ ಗಾಡಿ ನೋಡ್ಬೋದು. ಏನ್ ತೊಂದರೆ ಇಲ್ಲ, ತುಂಬಾ ನೀಟ್ ಆಗಿದೆ. ಎ ಸಿ ಪವರ್ ಸ್ಟೀರಿಂಗ್ ಬರುತ್ತೆ. L X I variant. Seat covers ಎಲ್ಲ ಒರಿಜಿನಲ್ ಸೀಟ್ ಕವರ್ಸ್ ಇದೆ. ಶೋರೂಮ್ ಸೀಟ್ ಕವರ್ಸ್ ನೋಡ್ತಾ ಇರ್ಬೋದು.
ಗಾಡಿ ತುಂಬಾನೇ ನೀಟಾಗಿದೆ, ಕೂಲ್ ಕಂಡೀಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು.
ಸರ್, ಡಿಸೈರ್ ಡೀಟೇಲ್ ಬಂದ್ಬಿಟ್ಟು ನಿಮಗೆ two thousand nine, single owner, fresh F C, fresh insurance sir.
Two thousand nine, single owner, okay okay
ಗಾಡಿ ಪ್ರೈಸ್ ಬಂದ್ಬಿಟ್ಟು ಟೂ ಏಯ್ಟಿ ಹೇಳ್ತಾರೆ, ಹೆಚ್ಚು ಕಡಿಮೆ ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಸರ್.
ಟೂ ಏಯ್ಟಿ ಹೇಳ್ತಾ ಇದಾರೆ, ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗ್ತದೆ.
ಗೈಸ್, ಒರಿಜಿನಲ್ ಕಂಡೀಷನ್ ಅಲ್ಲಿ ಯಾರಿಗಾದ್ರು ಡಿಸೈರ್ ಬೇಕು, ಈ ಫೇಸ್ ಒಂದು ಈ ಓಲ್ಡ್ ಫಸ್ಟ್ ಫೇಸ್ ಅಲ್ಲಿ ಒರಿಜಿನಲ್ ಕಂಡೀಷನ್ ಅಲ್ಲಿ ಪ್ಯೂರ್ ಕಂಡೀಷನ್ ಅಲ್ಲಿ ಒಂದು ಡಿಸೈರ್ ಆರ ನೋಡ್ತಾ ಇದ್ದೀರಾ ಪೆಟ್ರೋಲ್ ಅಲ್ಲಿ ಅಂತ ಹೇಳಿದ್ರೆ ಸ್ಟಾಕ್ ಕಂಡೀಷನ್ ಅಲ್ಲಿ ಶೋರೂಮ್ ಕಂಡೀಷನ್.
ಸ್ಟಾಕ್ ಕಂಡೀಷನ್ ಇದೆ ಸರ್ ಗಾಡಿ. ಸ್ಟಾಕ್ ಕಂಡೀಷನ್, ಶೋರೂಮ್ ಅಲ್ಲಿ ಹೆಂಗ್ ಬರ್ತದೆ ಆ ಕಂಡೀಷನ್ ಐತೆ ಸರ್ ಗಾಡಿ.
ಈ ಒಂದು ಫಸ್ಟ್ ವರ್ಷನ್, ಫಸ್ಟ್ ಏನು ಫೇಸ್ ವರ್ಷನ್ ಬಂತು, ಆ ಒಂದು ಇದರಲ್ಲಿ ಯಾವ್ದಾದ್ರು ಗಾಡಿ ನೋಡ್ತಾ ಇದ್ರೆ ಗಾಡಿ ಬಂದು ತಗೊಂಡೋಗಿ ಅಂತ ಹೇಳ್ತೀನಿ. ಟೂ ಲ್ಯಾಕ್ ಏಯ್ಟಿ ತೌಸಂಡ್, ಎರಡ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದಾರೆ. ಇದು ಯಾವ್ದು ಫಿಕ್ಸೆಡ್ ರೇಟ್ ಅಲ್ಲ, ನೆಗೋಷಿಯಬಲ್ ರೇಟ್. ನೆಕ್ಸ್ಟ್ ಇದೆ ಒಂದು ಡಿಮ್ಯಾಂಡ್ ಇರೋದು, ತುಂಬಾನೇ ಹುಡುಕಿದ್ರು ಸಿಗದೆ ಇರೋಂತ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಒಂದು ಟವೇರ್ ಇದೆ, ಟವೇರ್ ಹೋಗೋಣ. ಅದಕ್ಕೆ ಹೋಗಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಇದೆ ಒಂದು ಸೂಪರ್ ಕಂಡೀಷನ್ ಅಲ್ಲಿ ನಿಂತಿರೋಂತ ಒಂದು ಟವೇರಾ ನೋಡ್ತಾ ಇರ್ಬೋದು. ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಈಗ ಗಾಡಿ ನೋಡಿದವ್ರು ಅನ್ಕೋತಾ ಇರ್ಬೋದು, ಇದೆಲ್ಲ ಪೇಂಟ್ ಎಲ್ಲ ಮಾಡಿ ರೆಡಿ ಮಾಡಿ ನಿಲ್ಸಿದಾರೆ ಅಂತ.
ಸರ್, ಡಿಮ್ಯಾಂಡ್ ಗಾಡಿ.
Original showroom paint, showroom condition ಅಲ್ಲಿ ಗಾಡಿ ನಿಂತಿದೆ. ಇದು ಪೇಂಟೆಡ್ ಇಲ್ಲ showroom with showroom?
Showroom showroom paint, ಏನ್ ಅನ್ಟಚ್ ಪೀಸ್ ಗಾಡಿ.
Bumper ಬಂಪರ್ ಶೋರೂಮ್ ಇಂದಾನೆ ಬಂದಿರೋದು. ಫುಲ್ ವೈಟ್ ಅಲ್ಲಿ L S variant, Tavera L S variant ಇದು. ಗಾಡಿ ನೋಡ್ತಾ ಇರ್ಬೋದು, fully ಫುಲ್ಲಿ ಟಾಪ್ ಎಂಡ್ ಗಾಡಿ.
ಫುಲ್ಲಿ ಲೋಡೆಡ್ ಗಾಡಿ ಸರ್ ಇದು, ಫುಲ್ಲಿ ಟಾಪ್ end ಗಾಡಿ.
ಟೈರ್ಗಳು ಬಂದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಅಂತಾನೆ ಹೇಳ್ಬೋದು. ಇದು ಚೆನ್ನಾಗಿದೆ. ಕಂಪ್ನಿ ಫಿಟ್ಟೆಡ್ ಸ್ಟೀಲ್ ವೀಲು, ಜೊತೆಗೆ ವೀಲ್ ಕಪ್ಸ್, ಟವೇರಾದೇನೆ ವೀಲ್ ಕಪ್ಸ್ ಹಾಕ್ಸಿದ್ದಾರೆ ಸೆವೆಲ್. ಟವೇರಾ ನೋಡ್ತಾ ಇರೋರು ನೋಡಿ ಗಾಡಿ ತಗೊಂಡೋಗ್ಬೋದು. ಇಂಜಿನ್ ಕಂಡೀಷನ್ ಎಲ್ಲ ಹೇಗಿದೆ?
Sir, super condition engine.
ಅಲ್ಲ, ಗಾಡಿ ಈ ಕಂಡೀಷನ್ ನೋಡಿದ್ಮೇಲೆ ಇಂಜಿನ್ ನೋಡೋದ್ ಬೇಕಾಗಿಲ್ಲ, ಇಂಜಿನ್ ಅದೇ ತರ ಮೇಂಟೈನ್ ಮಾಡಿದ್ರೆ.
Sir, ನೀವು ನೋಡ್ತಾ ಇದ್ರ ಗಾಡಿ ಬರೀ ನೋಡಕ್ಕೆ ನಾಲ್ಕು ಬೇಕು ಆ ತರ ಐತೆ ಸರ್ ಗಾಡಿ ಮಾತ್ರ ಅದು.
ಗಾಡಿ ಮಾತ್ರ ಸೂಪರ್ ಆಗೈತೆ. ನಾನು ಒಂದು ಎರಡು ದಿನದಿಂದ ಗಾಡಿ ನೋಡ್ತಾ ಇದೀನಿ. ಇದು ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿರ್ಬೇಕು ಇದ್ರದ್ದು ಮಾಡೆಲ್ ಯಾವ್ದು, ಡೀಟೇಲ್ ಏನು ಅನ್ನೋದು. ಇದು ಮಾಡೆಲ್ ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ಒಂದ್ಸಲ ನೋಡ್ಕೊಂಬಿಡಿ. ತುಂಬಾ ಜೀನಿಯನ್ ಆಗಿ ನೀಟ್ ಆಗಿ ಕೂಲ್ ಕಂಡೀಷನ್ ಗಾಡಿ ಇದೆ. ಇಂಟೀರಿಯರ್ ತೋರಿಸ್ತೀನಿ. ಇಂಟೀರಿಯರ್ ಡೋರ್ ಪ್ಯಾಡ್ ಇಂದಾನೆ ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ. ಡೋರ್ ಪ್ಯಾಡ್ ಇದೆಲ್ಲ ಆಗ್ಲಿ ತುಂಬಾನೇ ಚೆನ್ನಾಗಿದೆ, ಪರ್ಫೆಕ್ಟ್ ಕಂಡೀಷನ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಡ್ಯಾಶ್ ಬೋರ್ಡ್ ಎಲ್ಲ ಓಕೆ ಕಂಡೀಷನ್ ಅಲ್ಲಿ ಇದೆ. ಆಫ್ಟರ್ ಮಾರ್ಕೆಟ್ ಒಂದು ಇದಾಕ್ಸಿದ್ದಾರೆ, ಡಿಸ್ಪ್ಲೇ ಹಾಕ್ಸಿದ್ದಾರೆ. ಜೊತೆಗೆ ಸೀಟು, ಬಕೆಟ್ ಸೀಟ್ಸ್ ಇದೆಲ್ಲ ಇದೆ. ಸೀಟ್ ಕವರ್ಸ್ ಒಂದ್ ಸ್ವಲ್ಪ ಕೆಲಸಗಳಿದೆ, ಒರಿಜಿನಲ್ ಸೀಟ್ ಕವರ್ಸ್ ಇದೆ. ಸೀಟ್ ಒಂದು ಕವರ್ಸ್ ಹಾಕ್ಸ್ಬೇಕಾಗುತ್ತೆ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್. ನಾಲ್ಕು ಪವರ್ ವಿಂಡೋಸ್ ಇದೆಲ್ಲ ಬರುತ್ತೆ. ಬಾಕಿ ನೋಡ್ತಾ ಇರ್ಬೋದು, ಬ್ಯಾಕ್ ಅಲ್ಲಿ ಬಂದು ಬೇಬಿ ಸೀಟ್ ಅಂತ ಹೇಳ್ತಾರಲ್ಲ, ಆ ತರ ಬರುತ್ತೆ. ಜೊತೆಗೆ ಬ್ಯಾಕ್ ಸೀಟು ಬಂದು ತುಂಬಾ ಚೆನ್ನಾಗಿದೆ. ತುಂಬಾ ಕೂಲ್ ಕಂಡೀಷನ್ ಗಾಡಿ ಇದೆ ಅಂತ ಹೇಳ್ಬೋದು guys. Rear A C vents ಇದೆಲ್ಲ ಇದೆ. A C power steering, rear A C vents ಇದೆ. ಸೆಂಟ್ರಲ್ ಎ ಸಿ ಅಂತ ಇದೆಲ್ಲ ಹೇಳ್ತಾರಲ್ಲ, ಆ ತರ ಒಂದು ಕಂಡೀಷನ್ ಗಾಡಿ ಇದೆ. ಬನ್ನಿ, ಇದ್ರದ್ದು ಡೀಟೇಲ್ ಕೊಡ್ತೀನಿ, ಡೀಟೇಲ್ ಹೋಗೋಣ. ಗಾಡಿ ಇನ್ನೊಂದ್ಸಲ ನೋಡ್ಕೊಂಬಿಡಿ. ಈಗ ಮಳೆ ಬಂದಿದ್ರಿಂದ ಸ್ವಲ್ಪ ಕ್ಲೈಮೇಟ್ ಡಲ್ ಆಯ್ತು, ಅದರಿಂದ ಗಾಡಿನೂ ಅಷ್ಟು ಇದರಲ್ಲಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಆದ್ರೂ ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ಏನಿದೆ ಒರಿಜಿನಾಲಿಟಿ ಅದನ್ನ ತೋರಿಸ್ತಾ ಇದೀನಿ. ಗಾಡಿ ನೋಡ್ಕೊತಾ ಇರಿ.
ನೋಡ್ಕೊಂಬಿಡಿ ಗಾಡಿ ಒಂದ್ಸಲ. ಇನ್ನು ಡೀಟೇಲ್ ಆಗಿ ನೋಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡ್ಬೋದು. ಬಂದು ರಾಯಲ್ ಕಾರ್ಸ್ ಹುಣಸೂರು. ಸ್ಕ್ರೀನ್ ಅಲ್ಲಿ ಬೋರ್ಡ್ ಮೇಲೆ ನಂಬರ್ ಕಾಣಿಸ್ತಾ ಇರ್ಬೋದು, ಆ ನಂಬರ್ ಕಾಲ್ ಮಾಡೋದು. ಸ್ಕ್ರೀನ್ ಅಲ್ಲೂ ಬರ್ತಾ ಇರುತ್ತೆ. All types of used cars buying and selling on commission basis only. Royal Cars Hunsur. ಏನು ಡೀಟೇಲ್ ಏನ್ ಹೇಳ್ತಾ ಇದ್ದೀರಾ?
ಸರ್, ಟವೆರಾ ಡೀಟೇಲ್ಸ್ ಬಂದ್ಬಿಟ್ಟು ಫುಲ್ಲಿ ಲೋಡೆಡ್ ಗಾಡಿ ಸರ್. ಫಸ್ಟ್ ಆಫ್ all ಒಂದು
ಓಕೆ ಓಕೆ ಟವೇರಾದಲ್ಲೇ top end.
Top end.
Okay ಹಾ, ಅದೇ ಟವೇರಾದಲ್ಲಿ ಟಾಪ್ ಎಂಡ್.
L X ಅಂದ್ರೆ ಟಾಪ್ ಎಂಡ್.
ಈಗ ನಾಲ್ಕು power windows, A C, power steering, central A C.
Sir, A C ಬರ್ತದೆ, power steering, power window, market music system ಐತೆ ಗಾಡಿಯಲ್ಲಿ.
Okay okay okay
brand new tyre ಐತೆ. Sir, two thousand seventeen single owner.
ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್ ಗಾಡಿ. ಅದರಿಂದ ಗಾಡಿ ಈ ತರ ಇರೋದು. ಒರಿಜಿನಲ್ ಕಂಡೀಷನ್ ಗಾಡಿ ಇದೆ, ಜೆನ್ಯೂನ್ ಕಂಡೀಷನ್ ಅಲ್ಲಿ ಇದೆ, ಯಾವುದೇ ಟೆನ್ಷನ್ ಇಲ್ಲ. ನೀವು ಮೀಟರ್ ಟ್ಯಾಂಪರಿಂಗ್ ಬೇಕಾದ್ರೂ ಚೆಕ್ ಮಾಡಿಸ್ಬೋದು, ಏನ್ ಬೇಕಾದ್ರೂ ಚೆಕ್ ಮಾಡಿಸ್ಬೋದು. ಎರಡ್ ಸಾವಿರದ ಹದಿನೇಳು ಮಾಡೆಲ್ ಗಾಡಿ, ಗಾಡಿ ಮಾತ್ರ Single owner ಇದೆ.
Single owner.
ಅದು ಗಾಡಿ ಜೆನ್ಯೂನ್ ಆಗಿ ಮೈಂಟೈನ್ ಮಾಡಿದ್ದಾರೆ, ತುಂಬಾ ಪರ್ಫೆಕ್ಟ್ ಮೈಂಟೈನ್ ಮಾಡಿದ್ದಾರೆ ಗಾಡಿನ.
Sir, ಮತ್ತೆ ರಾಯಲ್ ಕಾರ್ಸ್ ಅಲ್ಲಿ ನಮ್ಮ ಹತ್ರ ಸಿಂಗಲ್ ಓನರ್, ಸೆಕೆಂಡ್ ಓನರ್ ಗಾಡಿ ಮಾತ್ರ ಸಿಗೋದು. ಜಾಸ್ತಿ ಓನರ್ ಗಾಡಿ ಸಿಗಲ್ಲ ಸರ್.
ಓಕೆ, ಅದು ಕೆಲವೊಂದು ಈ ಜೆನ್ ಆ ತರದ ಹಳೆ ಮಾಡೆಲ್ ಗಾಡಿಗಳು ಇರುತ್ತೆ, ಆ ತರದೊಂದು ಗಾಡಿಗಳು ಇರುತ್ತೆ ಅಷ್ಟೇನೆ.
ಬರ್ತದೆ ಯಾವ್ದಾದ್ರು ಒಂದು. ಸರ್, ಇವಾಗ ಆಲ್ಮೋಸ್ಟ್ ನೀವು ನೋಡ್ತಾ ಇರೋದು ಎಲ್ಲಾ ಗಾಡಿ single owner. I twenty single owner, ಮತ್ತೆ Tavera single owner, Dzire single owner, almost single owner ಗಾಡಿನೇ ನಿಂತೈತೆ ನಮ್ಮ ಹತ್ರ.
ಹಾ, okay okay ಓಕೆ ಈಗ ಇದು two thousand seventeen single owner, ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್ ವೆಹಿಕಲ್.
ಹೌದು ಸರ್, ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್ ಗಾಡಿ.
ಹಾ, ಏನ್ ಹೇಳ್ತಾ ಇದ್ದೀರಾ?
ಸರ್, ಗಾಡಿ ಪ್ರೈಸ್ ಬಂದ್ಬಿಟ್ಟು ಏಳುವರೆ ಲಕ್ಷ ಹೇಳ್ತಾರೆ.
ಏಳುವರೆ ಲಕ್ಷ asking.
Seven lakhs fifty thousand asking price.
ಹಾ,
ಅದ್ರಲ್ಲೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಎರಡ್ ಸಾವಿರದ ಹದಿನೇಳು ಮಾಡಲ್ single owner vehicle, genuine condition ಅಲ್ಲಿ ಇದೆ. ಏಳು ಲಕ್ಷದ ಐವತ್ತು ಸಾವಿರ, seven lakh fifty thousand asking ಇದೆ, ಅದರಲ್ಲೂ ನೆಗೋಷಿಯಬಲ್ ಇದೆ. ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಜೊತೆಗೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಈಗ ಚಾನಲ್ ನಲ್ಲಿ ನೆಕ್ಸ್ಟ್ ಒಂದು ಆರ್ ಎಕ್ಸ್ ಹಂಡ್ರೆಡ್ ವೆಹಿಕಲ್ಗಳು, ಯಮಹಾ ಗಾಡಿಗಳು, ಯಮಹಾ ಓಲ್ಡ್ ಗಾಡಿಗಳದ್ದು ಒಂದು ವಿಡಿಯೋ ಬರ್ತಾ ಇದೆ. R X hundred, R X one thirty five ಈ ತರ ಎಲ್ಲಾ ಗಾಡಿಗಳು ಒಂದು ವಿಡಿಯೋ ಬರ್ತಾ ಇದೆ. ಆ ವಿಡಿಯೋ ಬೇಕು ಅಂತ ಹೇಳಿದ್ರೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರ್ಬೇಕು. ಬನ್ನಿ, ಇಷ್ಟನ್ನ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದೀನಿ. ಬನ್ನಿ ಹೋಗೋಣ. ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.